ಮಕ್ಕಳು ಬರ್ತಿದ್ದಾರೆ, ಈಗ ಆ ವಿಷಯದ ಬಗ್ಗೆ ಚರ್ಚೆ ಬೇಡ.
ಅಮ್ಮ ಅಮ್ಮ, ನೀನು ಅಪ್ಪ ಇಬ್ರು ಬರ್ಬೇಕಿತ್ತು.
ಏನೋ
ಈ ಊರು, ಈ ಊರಲ್ಲಿರೋ ಹೊಲಗಳು, ಅಬ್ಬಬ್ಬಬ್ಬಬ್ಬ ಏನ್ ಚಂದನಮ್ಮ, ಸೂಪರು ಸೂಪರು.
ನೋಡಿದ್ಯಾ?
ಆ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಖುಷಿ ಆಯ್ತಾ?
ಸ್ನಾನಕ್ಕೆ ನಿಮ್ಗೋಸ್ಕರ ನೀರ್ ಕಾಯಿಸಿದ್ದೀನಿ. ಸಾಮ್ರಾಟ್, ರಾಣಾ, ನೀವಿಬ್ರು ಹೋಗಿ ಸ್ನಾನ ಮುಗಿಸ್ಬಿಡಿ. ಊರ್ಮಿಳಾ, ನಂದಿನಿ, ನೀವಿಬ್ರು ನನ್ನ ಜೊತೆ ಬನ್ನಿ. ನಿಮ್ಗೊಂದು ಒಳ್ಳೆ ಕೆಲಸ ಕೊಡ್ತೀನಿ, ಅದು ನಿಮ್ಗೆ ಇಷ್ಟ ಆಗುತ್ತೆ.
ಇಷ್ಟ ಆಗೋ ಕೆಲ್ಸನಾ? ಏನಜ್ಜಿ ಅದು?
ಬಾ ಹೇಳ್ತೀನಿ, ಖಂಡಿತ ಅದು ನಿಮ್ಗೆ ಇಷ್ಟ ಆಗುತ್ತೆ. ಬನ್ನಿ ನನ್ನ ಜೊತೆ.
ಹ್ಮ್.
ಅಮ್ಮ, ನಂಗೆ ಯಾಕೋ ಇಲ್ಲೇನು ಸರಿ ಹೋಗ್ತಾ ಇಲ್ಲ ಅಮ್ಮ. ಮನ್ಸಿಗೇನೋ ಒಂಥರ ಗೊಂದಲ. ಹಬ್ಬ ಮುಗಿದ್ ಮಾರನೇ ದಿನ ನಾವಿಲ್ಲಿರೋದು ಬೇಡ ಅಮ್ಮ, ಹೊರಟ್ಬಿಡೋಣ.
ನೋಡಿದ್ಯಾ? ಇಲ್ಲಿರೋಕೆ ನನ್ನ ಮಗನಿಗೂ ಇಷ್ಟ ಆಗ್ತಿಲ್ಲ.
ಅವ್ನಿಗೆ ಯಾಕೆ ಇಷ್ಟ ಆಗ್ಬೇಕು? ಅವ್ನಿಗೆ ಇಷ್ಟ ಆಗುವಂಥದ್ದು ಇಲ್ಲಿ ಏನಿದೆ ಹೇಳು? ಇರೋದೆಲ್ಲ ನಿನ್ನ ಹತ್ರನೇ ಇದೆಯಲ್ಲ.
ನನಗೆ ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತಮ್ಮ. ಒಡ ಹುಟ್ಟಿದವ್ರಿಗಿಂತ ಒಂದ್ ಕೈ ಹೆಚ್ಚಿಗೆ ಚೆನ್ನಾಗಿರೋ ನಿಮ್ಮ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಬೀಳದೆ ಇರಲಿ. ಹಾ, ಹಾಗೆ ಎಂಥ ಸಮಯದಲ್ಲಾದ್ರೂ ಸರಿ ನೀವಿಬ್ರು ಒಬ್ರನ್ನೊಬ್ರನ್ನ ಬಿಟ್ಕೊಡ್ಬಾರ್ದು.
ಅಜ್ಜಿ, ಎಲ್ಲಿವರೆಗೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರುತ್ತೋ ನಾವು ಚೆನ್ನಾಗೇ ಇರ್ತೀವಿ.
ನಿನ್ನ ಮಾತು ಕೇಳಿ ನನಗೆ ತುಂಬ ಖುಷಿ ಆಯ್ತಮ್ಮ. ಊರ್ಮಿಳಾ, ನಾನು ನಿನ್ನೊಂದು ಮಾತು ಕೇಳಬೇಕು ಅಂತ ಇದ್ದೀನಿ. ನೀನು ತಪ್ಪು ತಿಳಿಲ್ಲ ಅಂತಂದರೆ ಕೇಳಮ್ಮ?
ಅದೇನ್ ಧಾರಾಳವಾಗಿ ಕೇಳಿ ಅಜ್ಜಿ.
ನಿನ್ನ ಸಾಮ್ರಾಟ್ ಸಂಬಂಧದಲ್ಲಿ ಏನಾದರೂ ಬಿರುಕಿದೆಯಾ, ಅಥವಾ ನಿಮ್ಮಿಬ್ಬರದು ಇಷ್ಟ ಇಲ್ಲದೆ ಇರೋ ಮದುವೆನಾ?
ನನ್ನ ಹತ್ರ ಹಂಚ್ಕೊಳಕ್ ನಿನ್ಗಿಷ್ಟ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ನನಗೆ ನಿನ್ನ ಸಂತೋಷ ಮುಖ್ಯನೇ ಹೊರತು ನಿನ್ನ ಕಣ್ಣೀರಲ್ಲ.
ಅಜ್ಜಿ, ಮೊದಲನೇ ಸಲ ನಾನು ನಿಮ್ಮನ್ನ ಭೇಟಿ ಆದಾಗ ನೀವ್ಯಾರೋ ನಾನು ಯಾರು, ಆದ್ರೆ ನಮ್ಮ ಪರಿಚಯ ಆದ್ಮೇಲೆ ನೀವು ಬೇರೆ ಯಾರು ಅಂತ ನನ್ಗೆ ಅನ್ನಿಸ್ಲೇ ಇಲ್ಲ. ನಾವೆಲ್ಲ ಒಂದೇ ಅಂತಾನೆ ಅನ್ಸಿತ್ತು. ಅಷ್ಟೇ ಅಲ್ಲ, ನನ್ಗೆ ಗೊತ್ತಿಲ್ಲದೆ ನೀವು ನನ್ನ ಬಗ್ಗೆ ತೋರಿಸಿರೋ ಕಾಳಜಿನ ನಾನು ಯಾವತ್ತೂ ಮರೆಯಲ್ಲ. ಪ್ರತಿ ಕ್ಷಣ ನಾನು ನಮ್ಮ ಯಜಮಾನ್ರು ಚೆನ್ನಾಗಿರ್ಬೇಕು, ಒಂದಾಗ್ಬೇಕು ಅಂತ ಆಸೆ ಪಡೋ ನಿಮ್ಮ ನಿಸ್ವಾರ್ಥ ಮನ್ಸಿದೆಯಲ್ಲ, ಅದನ್ನ ನಾನು ಕೊನೆ ವಸರು ಇರೋವರೆಗೂ ಮರೆಯಲ್ಲ ಅಜ್ಜಿ. ಈ ಕಾರಣಕ್ಕಾದ್ರೂ ನಮ್ಮ ಸಂಬಂಧದ ಬಗ್ಗೆ, ಆದ ಮದುವೆ ಬಗ್ಗೆ ಹೇಳ್ತೀನಿ ಅಜ್ಜಿ. ಎಲ್ರ ಮದುವೆ ಥರ ನನ್ನ ಮದುವೆ ದೇವಸ್ಥಾನದಲ್ಲೋ ಕಲ್ಯಾಣ ಮಂಟಪದಲ್ಲೋ ಆಗಿಲ್ಲ. ಹಾಗೆ ಹುಡ್ಗ ಹುಡ್ಗಿ ನೋಡಿ ಮೆಚ್ಚಿ ಆಗಿರೋ ಮದ್ವೆನೂ ಅಲ್ಲ.
ಮತ್ತೆ
ನಮ್ಮ ಮದುವೆ
ನನ್ನ ಮಗ ಸಾಮ್ರಾಟ್ ಒಂದ್ಸಲ ನಿಮ್ಮ ಮನೆ ಅಳಿಯ ಅಂತ ಆಗಲಿ. ಯಾರಿವತ್ತಿನ ದಿವಸ ಈ ಮನೆ ಪತ್ರನ ಬರೆಸ್ಕೊಂಡಿದ್ದಾನೋ ಅವನೇ ನಿಮ್ಮ ಕಾಲತ್ರ ತಂದಿಟ್ಟು ಹೋಗ್ತಾನೆ.
ಒಬ್ಬ ಕೈದಿನ ರೌಡಿನ ಮದ್ವೆ ಆಗುವಷ್ಟು ಉದಾರ ಮನ್ಸು ನನಗಿಲ್ಲ.
ನಾನ್ ನಿನ್ ಸಾಕಿ ಸಲ್ಗಿರೋ ಋಣಕ್ಕಾದ್ರೂ ಭಿಕ್ಷೆ ರೂಪದಲ್ಲಿ ಈ ಮದ್ವೆಗೆ ಒಪ್ಕೊಳೆ.
ಹೀಗಾಯ್ತು ನಮ್ಮ ಮದ್ವೆ.
ಓಹೋ, ಸಾಹುಕಾರ ಸೂರಪ್ಪನವರು, ಏನ್ ಸ್ವಾಮಿ ಬಡವರ ಮನೆ ಬಾಗ್ಲಿಗೆ ಭಾಗ್ಯ ಬಂದಂಗೆ ಬಂದ್ಬಿಟ್ಟಿದ್ದೀರಾ?
ಎಲ್ಲ ಬಾಗ್ಲಲ್ಲೇ ನಿಂತು ಮಾತಾಡ್ಬೇಕಾ? ಒಳಗಡೆ ಬರ್ಬೋದಾ?
ಬನ್ನಿ ಬನ್ನಿ, ಅಗತ್ಯವಾಗಿ ಬನ್ನಿ. ಲಚ್ಚಿ, ಯಾರು ಬಂದವ್ರು ನೋಡು.
ಬಂದೆ.
ಓಹೋ, ರಾಜದುರ್ಗದ ಸಾಹುಕಾರರು, ನಮಸ್ಕಾರ ದಣಿ. ಕೂತ್ಕೊಳ್ಳಿ, ನಿಂತೇ ಇದ್ದೀರಲ್ಲ.
ಪರವಾಗಿಲ್ಲಮ್ಮ, ನಾನು ನಿಂತೇ ಇರ್ತೀನಿ.
ನಿಮ್ ಮನೆ ಬರ, ನಿಂತ್ಕೊಳ್ಳಿ.
ಹೇಳಿ ಸ್ವಾಮಿ, ಯಾಕೆ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ? ನಮ್ಮನ್ನೇನಾದ್ರೂ ಕೂಲಿ ಗೀಲಿ ಕರಿಯಕ್ಕೆ ಬಂದಿದ್ದೀರೇನು?
ರಾಜಣ್ಣ, ನಾನು ಯಾಕೆ ಬಂದಿದ್ದೀನಿ ಅಂತ ನಿನಗೆ ಗೊತ್ತಿದ್ದು ಏನು ತಿಳಿದೇ ಇರೋ ಥರ ಮಾತಾಡಬೇಡ. ನಮ್ಮ ಜೀವನದಲ್ಲಿ ಹಿಂದೆ ಏನಾಗಿತ್ತು ಅನ್ನೋದು ಯಾರಿಗೂ ಬೇಡದೇ ಇರೋ ವಿಚಾರ. ನಿಂಗೂ ನಾನು ಶಿವಪುರದವನು ಅನ್ನೋ ಸತ್ಯ ಯಾವತ್ತೋ ಸತ್ತೋಗಿದೆ. ಅದನ್ನ ಇವತ್ತು ನೀನು ಕೆದಕಿ ನಮ್ಮ ಪ್ರಾಣ ತಿಂತ ನಮ್ಮ ಮಾನನ ಹರಾಜಾಕ್ಬೇಕು ಅಂತಿದ್ಯಲ್ಲ, ಇದು ಯಾವ ನ್ಯಾಯ ಹೇಳು?
ಓ, ವಿಷಯ ಇದು. ಅಂದಾಗೆ ಯಜಮಾನಪ್ಪ, ನೀವು ನಮ್ಮನ್ನೆಲ್ಲ ಒಡೆದು ಬಡ್ದು ಮಾಡಿದ್ರಲ್ಲ, ಅದು ನ್ಯಾಯನಾ? ಹೇಳಿ ಸ್ವಾಮಿ, ಅದು ನ್ಯಾಯನಾ?
ತಪ್ಪಾಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕೋಸ್ಕರ ಒಳ್ಳೆ ಹಠಕ್ಕೆ ಬಿತ್ತು ನನಗೆ ನಮ್ಮ ಮಾನ ತೆಗಿಬೇಕು ಅಂತಿದೆಯಲ್ಲ, ಇದು ತಪ್ಪಲ್ವಾ? ತಗೋ ಈ ದುಡ್ಡನ್ನ, ನಮ್ಮ ಕಡೆಯಿಂದ ಆಗಿರೋ ತಪ್ಪಿಗೆ ತಪ್ಪು ಕಾಣಿಕೆ ಅಂದ್ಕೊಂಬಿಡು. ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳಿಗಾಗಲಿ ನನ್ನ ಸೊಸೆಯಂದಿರಿಗೆ ನಮ್ಮ ಹಿಂದಿನ ಕತೆ ತಿಳಿಯೋದು ಬೇಡ.
ಅಲ್ಲ ದೇವರು, ಹೇಳಿ ಕೇಳಿ ಬಂಗಾರದ ಮನುಷ್ಯರ ಕತೆ ನಿಮ್ಮದು. ಅಂಥ ಕತೆ ನಿಮ್ಮವ್ರಿಗೆ ತಿಳಿಲಿಲ್ಲ ಅಂದ್ರೆ ಹೇಗೆ? ತಪ್ಪಲ್ವೇ? ತಿಳಿಲಿ ಬಿಡಿ. ನಾನೇ ಬೇಕಾದ್ರೆ ಸ್ವಲ್ಪ ಚಿಲ್ಲರೆ ಕಾಸು ಕೊಡ್ತೀನಿ, ಮಡಿ ಕಡೆ. ಆದ್ರೆ ನಿಮ್ಮ ವಿಷಯ ಹೇಳ್ಬೇಡ್ರಿ ಅಂತ ಮಾತ್ರ ಹೇಳ್ಬೇಡಿ. ಯಾಕೆಂದ್ರೆ ಅವತ್ತು ದೇವಸ್ಥಾನದಲ್ಲಿ ನನ್ನ ಮಾನ ಹರಾಜು ಹಾಕಿದ್ದೀರಾ, ನನ್ನ ಮೇಲೆ ಕೈ ಮಾಡಿದ್ದೀರಾ. ಈಗ ನನ್ನ ಸರದಿ, ಸುಮ್ಮನೆ ಬಿಟ್ಬಿಡ್ತೀನ ನಿಮ್ಮನ್ನ? ನಿಮ್ಮ ಮಾನಕ್ಕೆ ಗೌರವಕ್ಕೆ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಕೊಳ್ಳಿಗೆ ಇಟ್ಟೇ ಇಡ್ತೀನಿ.
ಹಾಗನ್ಬೇಡ ರಾಜಣ್ಣ. ನೋಡು, ನೀನ್ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವೆಲ್ಲ ಒಂದೇ ಅಲ್ವಾ?
ಹೇಗೆ ನಾವೆಲ್ಲ ಹೇಗೆ ಒಂದಾಗ್ತೀವಿ ಹೇಳಿ? ನೀನು ಕೊಪ್ಪರಿಗೆ ಮೇಲೆ ಇರೋನು, ನಾವು ಚಪ್ಪಲಿ ಬಿಡೋ ಜಾಗದಲ್ಲಿ ಇರೋರು, ಅದೆಂಗ್ ಒಂದಾಗ್ತೀವಿ ಹೇಳು ಶಿವ? ನಾನು ನಿನ್ನ ತಪಸ್ಸಿಗೆಲ್ಲ ಒಲಿಯಕ್ಕಿಲ್ಲ, ನೀನು ಹೆಂಗ್ ಬಂದವ ಹಂಗೆ ಹೊರಟು ಬಿಡು.
ಇದೇ ನಿನ್ ಕೊನೆ ನಿರ್ಧಾರನ?
ಕೊನೆ ಮೊದಲು ಎಲ್ಲ ಇದೆ, ಮೊದಲು ಜಾಗ ಖಾಲಿ ಮಾಡು. ಇಲ್ಲ ಅಂತಂದ್ರೆ ಕಾಲು ಹಿಡ್ಕಣಕ್ ಬಂದಿದ್ದ ಅಂತ ಹೇಳಿ ಇಲ್ಲೇ ಮರ್ಯಾದೆ ತೆಗಿತೀನಿ.
ಸರಿ, ನಾನೇನು ಬರ್ತೀನಿ.
ಬರಬೇಡ ಶಿವ, ಮತ್ತೆ ಈ ಕಡೆ ತಲೆ ಹಾಕು ಮಲಗ್ಬೇಡ. ಲಚ್ಚಿ, ಸಗಣಿ ಹಾಕಿ ಸಾರಿಸ್ಬಿಡು. ಈ ಮನುಷ್ಯ ನಿಂತ ಜಾಗ ಕ್ಲೀನ್ ಆಗ್ಲಿ.
ಇಂಥ ಮದ್ವೆಲಿ ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತೆ ಅಂತ ನೀವೇ ಹೇಳಿ. ನಾನು ಅವ್ರಿಗೋಸ್ಕರ, ಅವ್ರ ಪ್ರೀತಿಗೋಸ್ಕರ ಪ್ರತಿ ಕ್ಷಣ ಕಾಯ್ತಾ ಇದ್ದೀನಿ. ಆದರೆ ನಾನು ಅವ್ರಿಗೆ ಎಷ್ಟೇ ಹತ್ರ ಆಗಕ್ಕೆ ಹೋದ್ರೂ ಅವರು ನನ್ನಿಂದ ಅಷ್ಟೇ ದೂರ ಉಳಿಯೋದಕ್ಕೆ ನೋಡ್ತಾ ಇದ್ದಾರೆ. ಇದೇ ರೀತಿ ಆದ್ರೆ ನಾನು ಏನ್ ಮಾಡ್ಲಿ ಅಜ್ಜಿ?
ಮಡ್ಲಲ್ಲಿ ಚಂಡಮಾರುತ ಕಟ್ಕೊಂಡು ಹೇಗಮ್ಮ ಇಷ್ಟೊಂದು ನೆಮ್ಮದಿಯಾಗಿದ್ದೀಯಾ? ನಿನ್ನ ಬಾಳಲ್ಲಿ ಎಲ್ಲರೂ ಒಂದಲ್ಲ ಒಂದ್ ರೀತಿ ಮೋಸ ಮಾಡಿದವರೇ ಆಗಿದ್ದಾರೆ.
ಸಾಕು ಸಾಕ್, ನಿಲ್ಸಿ ನಿಮ್ ಮಾತ್ನ. ಏನೋ ಬೇಡ್ಕೊಂಡ್ರಲ್ಲ ಅಂತ ನಿಮ್ ಮನೆ ಬಂದ್ರೆ ಮನೆ ಒಡೆಯೋ ಕೆಲಸ ಮಾಡ್ತಾ ಇದ್ದೀರಾ?
ಅಮ್ಮ, ಅಜ್ಜಿನ ಯಾಕೆ ಬೈತಾ ಇದ್ದೀರಾ? ಪಾಪ ಅವ್ರಂತ ಕೆಲಸ ಏನೂ ಮಾಡಿಲ್ಲ.
ಇವ್ರು ಎಂತ ಕೆಲಸ ಮಾಡಿದ್ದಾರೆ ಅಂತ ನನ್ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ನೀನ್ ಇವ್ರ ಪರ ವಹಿಸ್ಕೊಂಡು ಮಾತಾಡ್ಬೇಡ Urmila.
ರಾಜಿ, ನನ್ನ ಹೆಂಡತಿ ಏನು ಮಾತಾಡಿದಾಳೆ ಅಂತ ಗೊತ್ತಿಲ್ಲ, ಆದರೆ ಅವಳು ಕೆಟ್ಟಾಗಂತೂ ಮಾತಾಡಿರಲ್ಲ, ಕೆಟ್ಟ ಭಾವನೆಲೂ ಮಾತಾಡಿರಲ್ಲ. ದಯವಿಟ್ಟು ನೀನು ಸಮಾಧಾನ ಮಾಡ್ಕೋತಾಯಿ.
ಮನೆ ಕರೆದು ವಿಷ ಇಡಕ್ ನೋಡ್ತಾ ಇದ್ದೀರಲ್ಲ, ಅದಕ್ ನಾನ್ ಸಮಾಧಾನ ಮಾಡ್ಕೋಬೇಕಾ?
ದೊಡ್ಡ ದೊಡ್ಡ ಮಾತಾಡ್ಬೇಡ ರಾಜಿ. ನಾ ವಿಷ ಇಡೋ ಮಂದಿನೂ ಅಲ್ಲ, ವಿಷಘಾತಕರು ಅಲ್ಲ.
ಏಯ್ ಮಿಡಲ್ ಕ್ಲಾಸು, ಏನೇ ಮಾಡ್ತೀಯ ನೀನು? ಆ ಎಲ್ಲ ಜಗಳ ಕಾಯಿ ಮಾಡ್ಬಿಟ್ಟಲ್ಲ.
ಸಾಮ್ರಾಟ್, ಊರ್ಮಿಳ ಏನ್ ಮಾಡಲ್ಲ ಅಂತ ಅವಳನ್ನ ಬೈತಿದ್ಯಾ? ಪಾಪ ಅವಳು.
ಪಾಪ ಇವಳು ಪಾಪ. ಅಮ್ಮ, ಇಲ್ಲಿ ಏನಾಯ್ತು ಏನೋ ನನಗೆ ಗೊತ್ತಿಲ್ಲ, ಆದ್ರೆ ಹಬ್ಬದ ಸಡಗರ ಹಾಳಾಗೋದು ನನಗಿಷ್ಟ ಇಲ್ಲ. ಯಾರೇ ತಪ್ಪು ಮಾಡಿದ್ರು, ಏನೇ ತಪ್ಪು ಮಾಡಿದ್ರು ಅವರನ್ನ ಭಿಕ್ಷೆ ರೂಪದಲ್ಲಿ ಕ್ಷಮಿಸ್ಬಿಡು, ಬದುಕೊಳ್ಳಿ ಅಲ್ಲ.
ನಾನು ಹಂಗೆ ಅನ್ಕೊಂಡು ಸುಮ್ಮನಾಗಿದ್ದೀನಿ ಅಷ್ಟೇ.
ಅಮ್ಮನೇ ಸುಮ್ಮನಾಗಿದ್ದಾರೆ ಅಂದ್ಮೇಲೆ ಮತ್ತೆ ಯಾಕೆ ಎಲ್ರು ಇಲ್ಲೇ ಇದ್ದೀರಾ? ಜಾಗ ಖಾಲಿ ಮಾಡಿ ಹೋಗಿ ಕೆಲಸ ನೋಡ್ಕೊ ಹೋಗಿ. ಅಯ್ಯೋ, ನಾವು ಹೋಗ್ತೀವಿ, ನೀವು ಹೊರಡಿ.
ನಿಂತ್ಕೊಳ್ಳಿ ಅಲ್ಲೇ. ಹೋದ್ ಕೆಲ್ಸ ಏನಾಯ್ತು? ಆ ನಾಯಿ ಸಿಕ್ಕಿದ್ನಾ? ಮಾತಾಡ್ದ ಅವನತ್ರ? ನಮ್ ಸಹವಾಸಕ್ ಬರ್ಬೇಡ ಅಂತ ಹೇಳ್ದೆ ತಾನೆ? ನಿಂತ್ಕೊ ಇಲ್ಲಿ, ನಾನ್ ಮಾತಾಡ್ತಾ ಇದ್ದೀನಿ, ಸುಮ್ನೆ ಹೋದ್ರೆ ಏನ್ ಅರ್ಥ?
ಏನ್ ಮಾತಾಡ್ಲಿ ರಾಜೇಶ್ವರಿ, ಹೇಳು, ಏನ್ ಮಾತಾಡ್ಲಿ? ನೀನ್ ಸೇರು ಅಂದ್ರೆ ಅವನ್ ಸವಾ ಸೇರು ಅಂತಾನೆ. ನಾನು ಎಷ್ಟೇ ಆಸೆ ತೋರಿಸಿದ್ರು ಚಪ್ಪಯ್ಯ ಅನ್ಲಿಲ್ಲ.
ಅಂದ್ರೆ ಹೋದ್ ಕೆಲ್ಸ ಆಗ್ಲಿಲ್ಲ ಅಂತ ನೇರವಾಗಿ ಹೇಳು.
ಹೌದು, ಆಗ್ಲಿಲ್ಲ
ಇಷ್ಟು ಹೇಳಿದ್ಮೇಲೂ ಅವನು ಒಪ್ಕೊಂಡಿಲ್ಲ ಅಂದ್ರೆ ಏನೋ ಅನಾಹುತ ಮಾಡ್ತಾನೆ ಅಂತಾನೆ ಅರ್ಥ.
ಅನ್ಸುತ್ತೆ.
ನಿಂತ್ಕೊಳ್ಳಿ, ಏನಾದ್ರೂ ಸರಿಯಾಗಿ ಮಾತಾಡು ಹೋಗು.
ಎಲ್ಲ ವಿಷಯ ಹೇಳಿದ್ಮೇಲೆ ಮಾತಾಡೋಕೆ ಏನಿರುತ್ತೆ? ನೋಡ್ ರಾಜೇಶ್ವರಿ, ಯಾರು ಎಷ್ಟೇ ನಮ್ಮ ಹೆಸರನ್ನ ಹಾಳು ಮಾಡೋಕ್ ಪ್ರಯತ್ನ ಪಟ್ಟರು ಪಡದೇ ಇದ್ರು ನಮ್ಮ ಹಣೆನಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು.
ನೀ ಆ ನಾಯಿ ಸಿಕ್ಕಿದ್ನಾ? ಮಾತಾಡ್ದ ಅವನತ್ರ?
ನೀನ್ ಸೇರು ಅಂದ್ರೆ ಅವನ್ ಸವಾ ಸೇರು ಅಂತಾನೆ.
ಇಷ್ಟು ಹೇಳಿದ್ಮೇಲೂ ಅವನು ಒಪ್ಕೊಂಡಿಲ್ಲ ಅಂದ್ರೆ ಏನೋ ಅನಾಹುತ ಮಾಡ್ತಾನೆ ಅಂತಾನೆ ಅರ್ಥ.
Urmila, ಒಬ್ಳೆ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಿದ್ಯಾ?
ಅಕ್ಕ, ಈ ಊರಲ್ಲಿ ಏನೋ ನಿಗೂಢತೆ ಅಡಗಿದೆ ಅಂತ ನನಗನ್ನಿಸ್ತಾ ಇದೆ. ನಮ್ಮ ಬೆನ್ನ ಹಿಂದೆ ನಮಗ್ ಗೊತ್ತಿಲ್ದೇನೆ ಏನೋ ನಡೀತಾ ಇದೆ.
ಅದಕ್ಕೆ ಅದೇನಂತ ತಿಳ್ಕೊಳ್ಳೋ ಕುತೂಹಲನ ನಿನಗೆ?
ಕುತೂಹಲ ಅನ್ನೋಕ್ಕಿಂತ ಸತ್ಯ ತಿಳ್ಕೊಬೇಕು ಅನ್ನೋ ಕಾಳಜಿ ಅಕ್ಕ.
ನೋಡು ಊರ್ಮಿಳಾ, ಸುಮ್ಮನೆ ನೀನಾಗ ನಿನ್ನೆ ಕೆಲವು ಸತಿ ಸಮಸ್ಯೆಗಳನ್ನ ಮೈ ಮೇಲೆ ಎಳ್ಕೊಳ್ತಿದ್ಯಾ ಅಂತ ಅನ್ನಿಸ್ತದೆ.
ಸಂಬಂಧ ಇಲ್ಲದೆ ಇರೋ ವಿಚಾರದಲ್ಲಿ ನಾವು ಜಾಸ್ತಿ ಮೂಗ್ ತೋರ್ಸಕ್ ಹೋಗ್ಬಾರ್ದು.
ನನ್ನ ಮನೆ ವಿಚಾರ ನನಗ್ ಸಂಬಂಧ ಪಟ್ಟಿರಲ್ವಾ ಅಕ್ಕ? ನಾನು ಮದ್ವೆ ಆಗಿ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನಮ್ಮ ಮನೇಲಿ ನಡೆಯೋ ವಿಚಾರಗಳಿಗೆ ನಮ್ಮ ಹತ್ರ ಕ್ಲಾರಿಟಿನೇ ಇರಲ್ಲ. ಹಾಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿಲ್ಲ.
ಉತ್ತರ ಸಿಕ್ಕಿಲ್ಲ ಅಂದಮೇಲೆ ಅಂಥ ಪ್ರಶ್ನೆಗಳಿಂದ ನೀನ್ ಯಾಕೆ ಬೀಳ್ತೀಯಾ?
ಅಕ್ಕ, ಅದ್ ಹಾಗಲ್.
ಊರ್ಮಿಳಾ, ಬೇಡದೇ ಇರೋ ವಿಷಯಕ್ಕೆ ನೀನು ತುಂಬ ತಲೆ ಕೆಡಿಸ್ಕೊಳ್ತಿದ್ಯಾ. ನಾವಿಲ್ಲಿ ಬಂದಿರೋದು ಹಬ್ಬಕ್ಕೆ ಅಂತ, ಅದನ್ನ ಮುಗಿಸ್ಕೊಂಡು ನಾವಿಲ್ಲಿಂದ ಹೊರಡ್ತಾ ಇರಬೇಕು. ಇಲ್ಲಾಂದ್ರೆ ಇಲ್ಲಿರೋರ್ ಜೊತೆ ಸುಮ್ಮನೆ ಮನಸ್ತಾಪ ಮಾಡ್ಕೊಬೇಕಾಗತ್ತೆ.
ಅಕ್ಕ, ನನಗೆ ಸಮಸ್ಯೆಗಳಿಗೆ ಬೆನ್ ಮಾಡೋ ಅಭ್ಯಾಸ ಇಲ್ಲ, ಅವುಗಳ ಜೊತೆ ಗುದ್ದಾಡಿನೇ ಅಭ್ಯಾಸ. ಈ ಊರ್ಗೂ ಅಪ್ಪ ಅಮ್ಮಂಗೂ ಈ ಮನೆಗೂ ಏನೋ ಸಂಬಂಧ ಇದೆ, ಅದೇನು ಅಂತ ನಾನು ತಿಳ್ಕೊಳ್ಬೇಕು. ಅಕ್ಕ ಪ್ಲೀಸ್, ನೀವಿದಕ್ಕೆ ನನಗೆ ಸಹಾಯ ಮಾಡ್ತೀರಾ?
ಈ ವಿಚಾರದಲ್ಲಿ ನಾನೇ ನಿನಗೆ ಸಹಾಯ ಮಾಡೋಕ್ಕಾಗತ್ತೆ?
ಸಹಾಯ ಮಾಡಕ್ಕಾಗತ್ತೆ ಅಕ್ಕ. ನನ್ಗೆ ಒಬ್ರ ಜೊತೆ ಮಾತಾಡ್ಬೇಕು, ನೀವು ನನ್ನ ಜೊತೆ ಬರ್ತೀರಾ?
ಆ ಇಲ್ಲಪ್ಪ, ನನಗೆ ಭಯ ಆಗತ್ತೆ.
ಅಯ್ಯೋ, ಭಯ ಪಡೋಕೆ ನಾನೇನು ಕ್ರೈಮ್ ಮಾಡ್ತಾ ಇಲ್ಲ ಅಕ್ಕ.
ಅಲ್ಲ ಊರ್ಮಿಳಾ,
ಅಕ್ಕ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಇದ್ರೆ ನನ್ನ ಜೊತೆ ಬನ್ನಿ, ಇಲ್ಲಾಂದ್ರೆ ಪರವಾಗಿಲ್ಲ, ಬೇಡ.
ಮಾತಲ್ಲೇ ಕಟ್ಟಾಗ್ತಿಲ್ಲ ನೀನು. ಸರಿ ಬರ್ತೀನಿ, ಆದ್ರೆ ಕೆಲಸ ಮುಗಿಸ್ಕೊಂಡು ಬೇಗ ಬಂದ್ಬಿಡ್ಬೇಕು, ನೆನ್ಪಿರ್ಲಿ.
ಸರಿ ಸರಿ ಬನ್ನಿ.
ಊರ್ಮಿಳಾ, ನಂಗೆ ತುಂಬಾ ಭಯ ಆಗ್ತದೆ. ಸುಮ್ಮನೆ ಸಮಸ್ಯೆನ ತಲೆ ಮೇಲೆ ಎಳ್ದಾಕೊಳ್ಳೋದು ಬೇಡ. ಬಾ ಅಮ್ಮ, ನಾವಿಲ್ಲಿಂದ ವಾಪಸ್ ಹೋಗ್ಬಿಡೋಣ.
ಅಕ್ಕ, ಯಾಕೆ ಭಯ ಪಡ್ತಾ ಇದ್ದೀರಾ? ಅವ್ರ ಮನೆ ಮುಂದೆನೆ ಬಂದಾಗಿದೆ, ಐದ್ ನಿಮಿಷ ಹೀಗ್ ಮಾತಾಡ್ಸ್ಬಿಟ್ಟು ಹೊರಟ್ಬಿಡೋಣ.
ಅದ್ ಹಾಗಲ್ಲಮ್ಮ.
ಅಕ್ಕ, ಏನು ಆಗಲ್ಲ, ನಾನು ಇದೀನಲ್ವಾ, ಬನ್ನಿ.
ನೀವಾ? ನೀವ್ಯಾಕ್ರಮ್ಮ ಬರಕ್ ಹೋದ್ರಿ ಇಲ್ಲಿಗೆ? ಬರ್ರಿ ಬರ್ರಿ, ಕೂತ್ಕೊಳ್ಳಿ.
ಯಾರ ಹತ್ರ ಮಾತಾಡ್ತಿದ್ಯಪ್ಪ ನೀನು?
ನಮಸ್ತೆ ಅಮ್ಮ.
ನಮಸ್ಕಾರ. ಇದೇನ್ರಮ್ಮ ದೊಡ್ಡ ಮನೆ ಸೊಸೆಂದಿರು ನಮ್ಮನೆ ಬಾಗಿಲಿಗೆ ಬಂದಿದ್ದೀರಾ? ನಿಮ್ಮ ಮಾವ ಕಳ್ಸಿದ್ರೆ?
ನಾವಿಲ್ಲಿಗೆ ಬಂದಿರೋ ವಿಷಯ ಅವ್ರು ಯಾರಿಗೂ ಗೊತ್ತೇ ಇಲ್ಲ. ಹೀಗಿರೋವಾಗ ಅವ್ರು ಹೇಗೆ ನಮ್ಮನ್ನ ಇಲ್ಲಿಗೆ ಕಳಿಸ್ತಾರೆ ಹೇಳಿ? ನಾವಾಗೇ ಇಲ್ಲಿಗೆ ಬಂದಿದ್ದೀವಿ.
ಬಂದಿರೋ ಕಾರಣ ಏನಮ್ಮ?
ಕಾರಣ ನಿಮಗೆ ಗೊತ್ತಿಲ್ವಾ? ನೋಡಿ, ನೀವ್ಯಾರು, ನಮ್ಮ ಅತ್ತೆ ಮಾವನ್ಗೂ ನಿಮ್ಗೂ ಏನ್ ಸಂಬಂಧ, ಅವ್ರಿಗೂ ಈ ಊರಿಗೂ ಏನ್ ಸಂಬಂಧ ಅಂತ ನಮಗ್ ಚೂರು ಗೊತ್ತಿಲ್ಲ. ಅವತ್ ನಾವೆಲ್ಲ ದೇವಸ್ಥಾನದಲ್ಲಿ ಸಿಕ್ಕಿದಾಗ ನೀವು ನಮ್ಮ ಹತ್ರ ಏನೋ ಹೇಳೋದಕ್ಕೆ ಪ್ರಯತ್ನ ಪಟ್ರಿ. ಅವತ್ತು ದೇವಸ್ಥಾನದಲ್ಲಿ ಜಗಳಗಳು ಮನಸ್ತಾಪಗಳು ಆಗೋಯ್ತು. ಅದಕ್ಕೆ ವಿಷಯ ತಿಳ್ಕೊಳ್ಳೋಣ ಅಂತ ನಾವಿವತ್ತು ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀವಿ. ಆ ಸತ್ಯ ಏನು ಅಂತ ನೀವು ನಮ್ಗೆ ಹೇಳ್ಬೋದಾ?
ಸತ್ಯ ಏನು ಅಂತ ಹೇಳ್ಬೇಕು ಅಂತಾನೆ ಅವತ್ತು ನಾವು ಒದ್ದಾಡ್ತಾ ಇದ್ದಿದ್ದು. ಆದ್ರೆ ನಿಮ್ಮ ಯಜಮಾನರುಗಳು ಸೇರ್ಕೊಂಡು ನಮ್ಮ ಯಜಮಾನರ ಮೇಲೆ ಕೈ ಮಾಡ್ಬಿಟ್ರಲ್ಲ, ಸರಿನಾ ಇದು?
ಅಮ್ಮ, ಅವ್ರವತ್ತು ಹಾಗೆ ಮಾಡಬಾರ್ದಾಗಿತ್ತು. ಅವ್ರು ಮಾಡಿರೋ ತಪ್ಪಿಗೆ ನಾವು ಕ್ಷಮೆ ಕೇಳ್ತೀವಮ್ಮ.
ಅವತ್ತು ಅವ್ರ ಅಪ್ಪ ಅಮ್ಮನ ಚರಿತ್ರೆ ಅವ್ರಿಗೆ ಗೊತ್ತಿಲ್ದಲೆ ನನ್ನ ಮೇಲೆ ಕೈ ಮಾಡಿಬಿಟ್ರು. ಪರವಾಗಿಲ್ಲ ಬಿಡಮ್ಮ. ಕೆಲವು ಸತ್ಯ ಅವತ್ತೇ ಅವ್ರಿಗೆ ತಿಳಿದಿದ್ರೆ ಅವ್ರು ನಮ್ಗೆ ಹೊಡಿತಾ ಇರಲಿಲ್ಲ.
ಅವತ್ತು ಹೇಳ್ದೆ ಉಳ್ದೋಗಿರೋ ಆ ಮಾತನ್ನ, ಸತ್ಯನ, ಆಮೇಲೆ ನೀವೇನೋ ಹೇಳ್ತಾ ಇದ್ರಲ್ಲ ಚರಿತ್ರೆ ಇದೆ ಅಂತ, ಅದನ್ನ ನಮ್ಗೆ ಹೇಳ್ಬೋದಾ?
ಸಾಕ್ಷಾತ್ ಲಕ್ಷ್ಮೀ ಸರಸ್ವತಿ ಥರ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀರ, ನಿಮಗೆ ನಾವು ಸತ್ಯ ಹೇಳಲ್ಲ ಅಂತೀವ? ಖಂಡಿತ ಹೇಳೇ ಹೇಳ್ತೀವಿ. ಕೆಲವು ಸತ್ಯವಾದ ವಿಚಾರಗಳು ಹುಟ್ಟೋದಕ್ಕೆ ಮುಂಚೆನೆ ಸತ್ತು ಸಮಾಧಿ ಸೇರ್ತವೆ. ಆದರೆ ನೀವು ಅದನ್ನ ಜೀವಂತವಾಗಿ ಇಡೋದಕ್ಕೆ ಬಂದಿದ್ದೀರಲ್ಲ, ಅದಕ್ಕಾದ್ರೂ ನಾನು ಸತ್ಯ ಹೇಳ್ತೀನಿ.
ಹೇಳಿ, ದಯವಿಟ್ಟು ಹೇಳಿ.
ನೋಡಮ್ಮ, ನೀವು ತಿಳ್ಕೊಂಡಿರೋ ಹಾಗೆ ನಿಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವರು.
Urmila Urmila.